ಇವತ್ತು ತ್ರಿವಿಧ ದಾಸೋಹ, ಅಕ್ಷರ, ಅನ್ನ, ಆರೋಗ್ಯ, ಈ ಮೂರೂ ಕ್ಷೇತ್ರಗಳಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸೇವೆಯನ್ನ ಈ ರಾಜ್ಯದಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಈ ಸೇವೆಗೆ ಯಾವ ಜಾತಿ, ಯಾವ ಧರ್ಮ ಯಾವುದು ಕೂಡ ಅಡ್ಡಿ ಬಂದಿಲ್ಲ. ನಾನು ನೋಡಿದ್ದೀನಿ ಸಿದ್ಧಗಂಗಾ, ಯಾಕೆಂದ್ರೆ ನಾನು ತುಮಕೂರಿನಲ್ಲೇ ಓದಿದ್ದೆ. ಅಲ್ಲಿ ಅನೇಕ ಜಾತಿಯವರು, ಅಲ್ಪಸಂಖ್ಯಾತ ಧರ್ಮದವರು ಕೂಡ ಅಲ್ಲಿ ಓದ್ತಾ ಇದ್ರು. ಯಾವುದೇ ಅಡ್ಡಿ ಆತಂಕ ಇಲ್ದಿರ ಇವತ್ತು ಈ ದೇಶದ ಸಂವಿಧಾನದ ಆಶಯ ಎಲ್ಲಿಯಾದರೂ ಅದು ಅಕ್ಷರಶಃ ಅನುಷ್ಠಾನಕ್ಕೆ ಆಗ್ತಾ ಇದ್ರೆ ಅದು ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದಲ್ಲಿ ಆಗ್ತಾ ಇದೆ ಅಂತ ಹೇಳಿ ನಾನು ಗರ್ವದಿಂದ ಹೇಳಬೇಕಾಗ್ತದೆ.